2024 ಮುಗಿತಾ ಬರ್ತಾ ಇದೆ, 2025 ಸ್ಟಾರ್ಟ್ ಆಗ್ತಾ ಇದೆ. ಸೊ 2025 ಅಲ್ಲಿ ಹೈರಿಂಗ್ ಕೂಡ ಜಾಸ್ತಿ ಆಗ್ತಿದೆ. ಹೈರಿಂಗ್ ಫಾಸ್ಟಾಗಿ ಆಗೋಕ್ಕೆ, ನಮ್ಮ ಕೆರಿಯರ್ ಗ್ರೋತ್ ಚೆನ್ನಾಗಿರೋದಕ್ಕೆ ಯಾವ್ಯಾವ skills ಎಸೆನ್ಷಿಯಲ್, 2025 ಅಲ್ಲಿ ಯಾವ್ಯಾವ skills ತುಂಬ ರ್ಯಾಪಿಡ್ಲಿ ಗ್ರೋ ಆಗುತ್ತೆ, ಅದ್ರ ಬಗ್ಗೆ ಎಲ್ಲ ನಿಮಗೇನು ಗೊತ್ತಿಲ್ಲ ಅಂತಂದರೆ this video is for you. Hi everyone, ನಮಸ್ಕಾರ. ಇವತ್ತಿನ ವಿಡಿಯೋ ಅಲ್ಲಿ you are going to learn about top 10 skills. ಯಾವ್ಯಾವ skills 2025 ಅಲ್ಲಿ ರ್ಯಾಪಿಡ್ಲಿ ಗ್ರೋ ಆಗುತ್ತೆ ಅಂತ ತಿಳ್ಕೊತಾ ಇದ್ದೀರಾ. ನಾನು ಮೆನ್ಷನ್ ಮಾಡೋ ಎಲ್ಲ skills ನು ಕಲ್ತ್ಕೊಳ್ಬೇಕು ಅಂತ ಇಲ್ಲ, ಯಾವುದಾದ್ರೂ ಒಂದನ್ನು ಪಿಕ್ ಮಾಡಿಕೊಂಡು ಅದರಲ್ಲಿ ನೀವು ಅಡ್ವಾನ್ಸ್ ಆಗ್ಬೋದು, ಅದನ್ನು ನೀವು ಚೆನ್ನಾಗಿ ಗ್ರೋ ಮಾಡ್ಕೊಳ್ಬೋದು. ಎಲ್ಲ skills ನು ಕಲ್ತ್ಕೊಂಡ್ರೆ ಅಷ್ಟೇ you will get a better job ಅನ್ನೋದು it's a myth. ಯಾವುದಾದ್ರೂ ಒಂದು ಸ್ಕಿಲ್ನ ನೀವು ಪರ್ಫೆಕ್ಟಾಗಿ ಕಲ್ತ್ಕೊಂಡು ಅದರಲ್ಲೇ ನೀವು ಗ್ರೋ ಆಗೋದು it's very important. So let's begin with the first one, that is DevOps. So DevOps ಅಂದರೆ ಏನು? DevOps is a combination of development team and operation team. Development ಟೀಮ್ಸಲ್ಲಿ ಅವ್ರದ್ದೇ ಆದ ಒಂದಷ್ಟು ಸ್ಟ್ರಗಲ್ಸ್ ಇರುತ್ತೆ, ಆಪರೇಷನ್ ಟೀಮ್ಸಲ್ಲಿ ಅವ್ರದ್ದೇ ಸ್ಟ್ರಗಲ್ಸ್ ಇರುತ್ತೆ. ಇವಾಗ ಡೆವಲಪ್ಮೆಂಟ್ ಟೀಮಲ್ಲಿ ಪ್ರಾಡಕ್ಟ್ನ ಬಿಲ್ಡ್ ಮಾಡೋದು ಡಿಲೇ ಆಗ್ಬೋದು, ಆಪರೇಷನ್ಸ್ ಟೀಮು ಡೆಲಿವರ್ ಮಾಡೋದು ಡಿಲೇ ಆಗ್ಬೋದು. So if there is a world, ಇವರಿಬ್ಬರೂ ಕೊಲಾಬ್ರೇಟ್ ಮಾಡಿ ಕರೆಕ್ಟ್ ಟೈಮ್ಗೆ ಪ್ರಾಡಕ್ಟ್ನ ಡೆಲಿವರ್ ಮಾಡೋದು, ಪ್ರಾಡಕ್ಟ್ನ ಬಿಲ್ಡ್ ಮಾಡೋದು ಮಾಡಿದ್ರೆ that is what is known as DevOps. So DevOps is a collaboration for automation and continuous improvement. So ಇದನ್ನ DevOps ಅಂತ ಕರಿತೀವಿ. DevOps ಏನಕ್ಕೆ ಎಸೆನ್ಷಿಯಲ್ ಅಂತ, ಏನಕ್ಕೆ ಇದು ಗ್ರೋ ಆಗುತ್ತೆ ಅಂತಂದರೆ there is a room for opportunities and growth every day. So ಹೊಸ ಥರ ಪ್ರಾಡಕ್ಟ್ಸ್ ಬರ್ತಿರುತ್ತೆ, ಹೊಸ ಥರ ಚಾಲೆಂಜಸ್ ಬರ್ತಿರುತ್ತೆ. ಸೊ DevOps ಇರೋದ್ರಿಂದ ನಮಗೆ ಆ ಚಾಲೆಂಜಸ್ನ ಫೇಸ್ ಮಾಡೋದು ಈಸಿ ಆಗುತ್ತೆ. So DevOps is also one of the emerging technologies ಅಂತ ಹೇಳ್ಬೋದು. Next one is data engineering. So ಈ ಡೇಟಾ ಇಂಜಿನಿಯರಿಂಗ್ನ ಹೈವೇ ಥರ ಕನ್ಸಿಡರ್ ಮಾಡ್ಕೊಳ್ಳಿ. ಹೈವೇ ಏನು? It's a very easy way to transport. So ನಾವು ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋಗೋದಕ್ಕೆ ಏನು ತೊಂದರೆ ಆಗೋದಿಲ್ಲ, ಯಾಕಂದರೆ ಆ ರೋಡ್ಸ್ ಚೆನ್ನಾಗಿರುತ್ತೆ ಅಲ್ವಾ? ಅದೇ ಥರನೇ Data Engineering ಕೂಡ. ಸೊ ನಮ್ದು ಏನು ಡೇಟಾ ಯೂಸ್ ಮಾಡ್ತಿದ್ದೀವಿ, it should be ready to analyse. So ಇದನ್ನು ನಾವು ಯಾವುದಕ್ಕೆ ಯೂಸ್ ಮಾಡ್ತಿರ್ಬೋದು, ಮಷಿನ್ ಲರ್ನಿಂಗಿಗಾಗಿರ್ಬೋದು, AIಗಾಗಿರ್ಬೋದು, ಅಥವಾ ಯಾವುದೇ ವಿಷಯಕ್ಕೆ ಯೂಸ್ ಮಾಡ್ತಿದ್ರು it should be reliable and it should be clean. ಅದರಲ್ಲಿ ಏನು ಡರ್ಟ್ ಇರಬಾರ್ದು, ಜಂಕ್ ಇರಬಾರ್ದು. So that is known as data engineering. So ನಾವು ಡೇಟಾ ಅಂತ ಕನ್ಸಿಡರ್ ಮಾಡಿದ್ರೆ ಯಾವುದೇ ಜಾಬ್ ರೋಲ್ ಇರ್ಬೋದು, it will be fast growing. ಯಾಕೆ ಅಂತಂದರೆ ಇವತ್ತು AI ಮೇಲೆ ಜಾಬ್ಸ್ ಜಾಸ್ತಿ ಆಗ್ತಿದೆ. ಸೊ AIಗೆ ಕೋರ್ ಆ್ಯಂಡ್ ಇಂಪಾರ್ಟೆಂಟ್ ಫೀಚರ್ ಯಾವ್ದು ಬೇಕು ಅಂತಂದರೆ ಡೇಟಾ. ಸೊ ಇದು ಕೂಡ ಒಂದು ಫಾಸ್ಟ್ ಗ್ರೋಯಿಂಗ್ ಟೆಕ್ನಾಲಜಿ ಅಂತ ಹೇಳ್ಬೋದು. Next one is quantum computing. So ಈ ಕ್ವಾಂಟಮ್ ಕಂಪ್ಯೂಟರ್ಸ್ ಏನು ಮಾಡುತ್ತೆ, they are very high qualified professors ಅಂತ ಅಂದ್ಕೊಳ್ಳಿ. ಅವ್ರಿಗೆ ನೀವು ಯಾವ ಪ್ರಾಬ್ಲಮ್ ಕೊಟ್ಟರು ಸಾಲ್ವ್ ಮಾಡ್ತಾರೆ.
ಅದೇ ಥರನೇ ಇವಾಗ ಇವಾಗ ಸೇರ್ಕೊಂಡಿರೋ ಪ್ರೊಫೆಸರ್ಸ್ ಅಥವಾ ಒಂದು ಫ್ಯೂ ಇಯರ್ಸ್ ಎಕ್ಸ್ಪೀರಿಯನ್ಸ್ ಆಗಿರೋ ಪ್ರೊಫೆಸರ್ಸ್ ಹತ್ರ ಹೋದರೆ ಅವ್ರಿಗೂ ನೀವು ಪ್ರಾಬ್ಲಮ್ ಕೊಟ್ಟರೆ ಸಾಲ್ವ್ ಮಾಡ್ತಾರೆ, ಬಟ್ ಅವ್ರಿಗೆ ಜಾಸ್ತಿ ಟೈಮ್ ಬೇಕಾಗುತ್ತೆ. That is the difference between normal computers and quantum computers. So ನಮಗೆ ಕೆಲವೊಂದು ಸಲ ಕ್ವಿಕ್ಕಾಗಿ ಆನ್ಸರ್ ಬೇಕಾಗುತ್ತೆ ಆ್ಯಂಡ್ ಬೆಟರ್ ಅಪ್ರೋಚ್ ಬೇಕಾಗುತ್ತೆ. That is when we use quantum computing. ಇವತ್ತು ಎಷ್ಟೊಂದು ಕಾಂಪ್ಲೆಕ್ಸ್ ಇಶ್ಯೂಸ್ ಬರ್ತಾ ಇದೆ ಬೇಸ್ಡ್ ಆನ್ ಟೆಕ್ನಾಲಜೀಸ್, ಅವಾಗೆಲ್ಲದನ್ನು ಕ್ವಾಂಟಮ್ ಕಂಪ್ಯೂಟಿಂಗ್ ತುಂಬ ಹೆಲ್ಪ್ ಆಗುತ್ತೆ. So this is also one of the fastest growing career ಅಂತ ಹೇಳ್ಬೋದು. ಈ ಕ್ವಾಂಟಮ್ ಕಂಪ್ಯೂಟಿಂಗ್ ಆಲ್ರೆಡಿ ಎಷ್ಟೊಂದು ಕಡೆ ಇಂಪ್ಲಿಮೆಂಟ್ ಆಗ್ತಾ ಇದೆ, ಬಟ್ ಮೇಜರ್ಲಿ ಇಂಪ್ಲಿಮೆಂಟ್ ಯಾವ್ದ್ರಲ್ಲಿ ಆಗಬೇಕು ಅಂತಂದರೆ ಫಾರ್ಮಸ್ಯೂಟಿಕ್ಸ್ ಮತ್ತು ಕ್ರಿಪ್ಟೋ ಕರೆನ್ಸೀಸಲ್ಲಿ ಆಗಬೇಕಾಗುತ್ತೆ. ಯಾಕೆ ಅಂತಂದರೆ it's a huge market. ಇಲ್ಲಿ ಆ ಕ್ವಾಂಟಮ್ ಕಂಪ್ಯೂಟಿಂಗ್ ಎಂಟರ್ ಆಯಿತು ಅಂತಂದರೆ ಅಥವಾ ಇಲ್ಲಿ ಬೆಟರ್ ಆಯಿತು ಅಂತಂದರೆ it is going to create a history. So ಅದಕ್ಕೆ ಇದನ್ನು emerging and very rapidly growing technology ಅಂತ ಹೇಳ್ತಾ ಇರೋದು. Next one is blockchain. Block ಚೈನ್ನ ಒಂದು ಡಿಜಿಟಲ್ ನೋಟ್ಬುಕ್ ಆಗಿ ಕನ್ಸಿಡರ್ ಮಾಡ್ಕೊಳ್ಳಿ. ಇಲ್ಲಿ ಯಾರು ಬೇಕಿರೂ ಬರಿಬೋದು, but they cannot erase it or alter it. ಮುಂಚೆ ಬ್ಲಾಕ್ ಚೈನ್ ಏನಕ್ಕೆ ಯೂಸ್ ಮಾಡ್ತಿದ್ರು ಅಂದರೆ ಈ ಕ್ರಿಪ್ಟೋ ಕರೆನ್ಸೀಸಿಗೆ ಯೂಸ್ ಮಾಡ್ತಿದ್ರು, ಸಮಥಿಂಗ್ ಲೈಕ್ ಬಿಟ್ ಕಾಯಿನ್. ಬಟ್ ಇವತ್ತು ಯಾವುದೇ ಟ್ರಸ್ಟ್ ಬೇಸ್ಡ್ ಪ್ರಾಬ್ಲಮ್ಸ್ ಇರುತ್ತೆ ಅಲ್ಲೆಲ್ಲ ಕಡೆನೂ ಬ್ಲಾಕ್ ಚೈನ್ ನೋಡ್ತಾ ಇದೀವಿ, such as supply chain or any major banking issues, ಇಲ್ಲಿ ಎಲ್ಲ ಕಡೆನೂ ಬ್ಲಾಕ್ ಚೈನ್ ಇಂಪ್ಲಿಮೆಂಟ್ ಆಗ್ತಾ ಇದೆ. So this is very important going forward, ಯಾಕಂದರೆ ತುಂಬ ಸೈಬರ್ ಕ್ರೈಮ್ಸ್ ಆಗ್ತಿದೆ, ಅಲ್ಲೆಲ್ಲ ಕಡೆ ಟ್ರಸ್ಟ್ ಬೇಕಾಗುತ್ತೆ, ಅಂಥ ಕಡೆ ಬ್ಲಾಕ್ ಚೈನ್ ಬರುತ್ತೆ. Next one is cloud computing. ಇವಾಗ ಒಂದು ಬೇಸಿಕ್ ಎಕ್ಸಾಂಪಲ್ ಕೊಡ್ತೀನಿ. ನಮಗೆ ಯೂಶಲಿ ಏನು ಅನ್ಸುತ್ತೆ, ನಮ್ಮ ಗೂಗಲ್ ಡ್ರೈವ್ ಫುಲ್ ಆಗೋಗಿದೆ, ಇವಾಗ ಇನ್ನೊಂದು ಡ್ರೈವ್ ತೊಗೊಳ್ಬೇಕು ಆರ್ ನಾವು ಪರ್ಚೇಸ್ ಮಾಡಬೇಕು, ಈ ಥರ ಎಲ್ಲ ಒಂದಷ್ಟು ನೋಷನ್ಸ್ ಇರುತ್ತೆ. ಇವಾಗ ಕಾರ್ಪೊರೇಟ್ ಕಡೆ ಹೋದರೆ ಸರ್ವರ್ ಡೌನ್ ಆಯಿತು, ಸರ್ವರ್ ಏನೋ ಇಶ್ಯೂ ಆಯಿತು, ಇವತ್ತು ನಮ್ಮ ಕಂಪ್ನಿಗೆ ಇಷ್ಟು ಲಾಸ್ ಆಯಿತು ಅಂತ ಯೋಚನೆ ಮಾಡ್ತಿರ್ತಾರೆ. ಸೊ ಈ ಥರ ಪ್ರಾಬ್ಲಮ್ಸ್ ಏನಿದೆ it's all gone. ಯಾಕೆ ಅಂತಂದರೆ introducing cloud computing, cloud computing is so flexible, cloud is so flexible and adaptable. ಈ ಥರ ಇಶ್ಯೂಸ್, ಮೈನರ್ ಇಶ್ಯೂಸ್ ಎಲ್ಲ ಇನ್ಮೇಲೆ ಬರೋದಿಲ್ಲ. ಮತ್ತು deploying an application into cloud is also very very easy. ಯಾಕೆ ಅಂತಂದರೆ ನಾವು ಮಾಡೋ ಕೆಲಸ ಅಷ್ಟು ಕ್ಲೌಡಲ್ಲಿ ಆಲ್ರೆಡಿ ರೆಡಿ ಇರುತ್ತೆ, we just have to deploy it. So cloud computing is one of the major and it is going to grow immensely in next 5 to 10 years. Next one is data science. So ಈ ಡೇಟಾ ಸೈನ್ಸ್ನ ನಾವು ಡಿಟೆಕ್ಟಿವ್ ಅಂತ ಕನ್ಸಿಡರ್ ಮಾಡ್ಬೋದು. ಸೊ ನಮ್ಗೆ ಏನೇನು ಇಶ್ಯೂಸ್ ಬರ್ತಿದೆ ಅದೆಲ್ಲದನ್ನು ಸಾಲ್ವ್ ಮಾಡೋದಕ್ಕೆ we need data science. ಇದರಲ್ಲಿ ಒಂದು ಬೆಸ್ಟ್ ಎಕ್ಸಾಂಪಲ್ ಕೊಡ್ತೀನಿ. ನೀವು ಒಂದು ಬಿಸ್ನೆಸ್ ಮಾಡೆಲ್ನ ಯೂಸ್ ಮಾಡ್ತಿರ್ತೀರಾ, ಅದರಲ್ಲಿ you have very raw materials of data, ನಿಮಗೆ ಒಂದು ಪಿಕ್ಟೋರಿಯಲ್ ರೆಪ್ರೆಸೆಂಟೇಷನ್ ಇಲ್ಲ. ಸೊ ಅಲ್ಲಿ ನಿಮಗೆ ಡೇಟಾ ಸೈನ್ಸ್ ಬೇಕಾಗುತ್ತೆ. ಸೊ ಡೇಟಾ ಸೈನ್ಸ್ನ ನಾವು ಡೇಟಾ ಸೈಂಟಿಸ್ಟ್ನ ಕರೆಸಿ ಒಂದು ಡೇಟಾ ಅಲ್ಲಿ ಏನೇನು ಫ್ರಾಡ್ ಇದೆ ಅಥವಾ ಏನೇನು ಇಶ್ಯೂಸ್ ಇದೆ ಅಂತ ಡಿಟೆಕ್ಟ್ ಮಾಡಿಸ್ಬೋದು.
ಆಮೇಲೆ ಆ ಡೇಟಾನ ಹೇಗೆ ಇಂಪ್ರೂವೈಸ್ ಮಾಡ್ಬೋದು, how to deliver it to clients, ಕ್ಲೈಂಟ್ಸ್ದು behaviour ಏನು, ಇದೆಲ್ಲದನ್ನು ಅನಲೈಸ್ ಮಾಡೋದಕ್ಕೆ we need this data science. ನಾನು ಏನಕ್ಕೆ ಇದನ್ನು ಫಾಸ್ಟ್ ಗ್ರೋಯಿಂಗ್ ಮತ್ತು ಇನ್ನೂ ತುಂಬ ವರ್ಷ ಇರುತ್ತೆ ಅಂತ ಹೇಳ್ತಿದ್ದೀನಿ ಅಂತಂದರೆ, ಇವತ್ತು ಎಲ್ಲದನ್ನು ಡೇಟಾ ಮೇಲೆ ಇರೋದು. So data will never go out of hand. So that is why this is also one of the most important technologies to consider. Next one is artificial intelligence. ಇದನ್ನಂತೂ ಎಲ್ಲರೂ ಕಲ್ತ್ಕೊಳ್ತಾ ಇದ್ದಾರೆ, ಎಲ್ಲರಿಗೂ ಇದ್ರ ಬಗ್ಗೆ ಕ್ಯೂರಿಯಾಸಿಟಿ ಇದೆ. ಬಟ್ ಇನ್ನೊಂದು ಮೇಜರ್ ಡಿಸ್ಅಡ್ವಾಂಟೇಜ್ ಕೂಡ ಏನು ಅಂತಂದರೆ, it is not always correct. ಇವಾಗ ನಿಮ್ಗೊಂದು ಎಕ್ಸಾಂಪಲ್ ಕೊಡಬೇಕು ಅಂತಂದರೆ, ಚಾಟ್ ಜಿಪಿಟಿಯಲ್ಲಿ ನೀವೊಂದು ಪ್ರಾಂಪ್ಟ್ ಕೊಟ್ಟಾಗ ಅದೊಂದು ಆನ್ಸರ್ ಕೊಡುತ್ತೆ. ಆವಾಗ ChatGPT can make mistakes ಅಂತ ಕೆಳಗಡೆ ಡಿಸ್ಕ್ಲೇಮರ್ ಕೊಟ್ಟಿರ್ತಾರೆ. ಸೊ ಈ ChatGPT is not always correct, so AI tools are not always correct ಅಂತ ನಿಮಗೆ ಗೊತ್ತಿರಬೇಕು. ಇದನ್ನ ಆಲ್ಮೋಸ್ಟ್ ಪರ್ಫೆಕ್ಟ್ ಮಾಡೋದಕ್ಕೆ, ಯಾವಾಗಲೂ it won't be perfect, it can not be perfect. So ಯಾವುದಾದ್ರೂ ಒಂದು ಎಐನ ಆಲ್ಮೋಸ್ಟ್ ಪರ್ಫೆಕ್ಟ್ ಮಾಡೋದಕ್ಕೆ we have to keep trying. ಅದಕ್ಕೆ it takes years and years of experience and research. So AI ತುಂಬ ವರ್ಷ ಸಸ್ಟೈನ್ ಆಗುವಂಥ ಟೆಕ್ನಾಲಜಿ. ಇದನ್ನು ಕಲ್ತ್ಕೊಂಡ್ರೆ ನೀವು ಸುಮಾರು ವರ್ಷ IT ಫೀಲ್ಡಲ್ಲಿ ಇರ್ಬೋದು. Next one is cyber security. ನಮ್ಮ ಡಿಜಿಟಲ್ ವರ್ಲ್ಡು ಯಾವಾಗ್ಲೂ ರಿಸ್ಕಲ್ಲಿದ್ದೇ ಇರುತ್ತೆ. ಸೊ ಆ ಡಿಜಿಟಲ್ ವರ್ಲ್ಡ್ನ ನಾವು ಸೇಫ್ ಗಾರ್ಡ್ ಮಾಡೋದಕ್ಕೆ, ಪ್ರೊಟೆಕ್ಟ್ ಮಾಡೋದಕ್ಕೆ we need cyber security. ಈ ಸೈಬರ್ ಸೆಕ್ಯೂರಿಟಿ ಕೂಡ ಸುಮಾರು ವರ್ಷ ಇರುತ್ತೆ. ಯಾಕೆ ಅಂತಂದರೆ cyber security is one of the major reasons why ನಮಗೆ ಡಿಜಿಟಲ್ ಫ್ರಾಡ್ಸ್ ಆಗೋದು ಕಡಿಮೆ ಆಗ್ತಿರೋದು. ಸೊ ಇವಾಗ ದೊಡ್ಡ ದೊಡ್ಡ ಕಂಪ್ನೀಸಲ್ಲಿ they will need cyber security. ಯಾಕೆ ಅಂತಂದರೆ ಅವ್ರ ಡಿಜಿಟಲ್ ಆಸೆಟ್ನ ನಾವು ಪ್ರೊಟೆಕ್ಟ್ ಮಾಡಬೇಕಾಗುತ್ತೆ. ಸೊ ಇದು ಕೂಡ one of the fastest growing. And also ಇಲ್ಲಿ ಏನಕ್ಕೆ ಫಾಸ್ಟೆಸ್ಟ್ ಗ್ರೋಯಿಂಗ್ ಅಂತಂದರೆ, ತುಂಬ ಥರ ಹೊಸ ಥರ ಫ್ರಾಡ್ಸ್ ಬರ್ತಿರುತ್ತೆ, ಹೊಸ ಥರ ಕ್ರೈಮ್ಸ್ ಆಗ್ತಾನೆ ಇರುತ್ತೆ. ಸೊ ನಿಮಗೆ ಯಾವಾಗ್ಲೂ ಹೊಸದೇನೋ ಕಲ್ತ್ಕೊಳ್ಳೋ ಚಾನ್ಸ್ ಸಿಕ್ಕೇ ಸಿಗುತ್ತೆ. So that is why it is considered one of the fastest growing technologies. Next one is AR and VR, augmented reality and virtual reality. So ಇದ್ರ ಬಗ್ಗೆ ನಿಮ್ಗೆ ಹೇಳಬೇಕು ಅಂತಂದರೆ, ನಿಮ್ಮಲ್ಲಿ ಸುಮಾರು ಜನಕ್ಕೆ ಪೋಕೆಮಾನ್ ಗೋ ಗೊತ್ತಿರ್ಬೋದು. ಸೊ ಈ ಪೋಕೆಮಾನ್ ಗೋ ಎಕ್ಸ್ಪೀರಿಯನ್ಸ್ನ ನಾವು ಸ್ಕೂಲಲ್ಲಿ ಇಂಪ್ಲಿಮೆಂಟ್ ಮಾಡಿದ್ರೆ, maybe to learn history classes. History classes one of the boring classes ಅಂತ ಎಲ್ರಿಗೂ ಗೊತ್ತಿದೆ. ನಮಗೆ ಇಮ್ಯಾಜಿನ್ ಮಾಡ್ಕೊಳಕ್ಕಾಗ್ತಿರಲ್ಲ, because ನಮ್ಗೆ ಅದು ಹೇಗಿತ್ತು ಅಂತಲೇ ಗೊತ್ತಿಲ್ಲ. ಸೊ ಅದನ್ನು ಈ AR ಮತ್ತು VR use ಮಾಡಿ ಒಂದು ಬೆಟರ್ ವೇ ಆಫ್ ಲರ್ನಿಂಗ್ ಮಾಡಿದ್ರೆ ಮಕ್ಳಿಗೆ ಎಷ್ಟು ಈಸಿಯಾಗಿ ಅರ್ಥ ಆಗುತ್ತೆ. ಇದು ಬರೀ ಸ್ಕೂಲಿಂಗಲ್ಲಿ ಮಾತ್ರ ಅಲ್ಲ, ಲರ್ನಿಂಗ್ ಯಾವುದೇ ಇರ್ಬೋದು, ಇವಾಗ ಸರ್ಜರೀಸಲ್ಲಿರ್ಬೋದು ಅಥವಾ ಫಾರ್ಮಸ್ಯೂಟಿಕ್ಸಲ್ಲಿರ್ಬೋದು, ಎಂಟರ್ಟೈನ್ಮೆಂಟಲ್ಲಿರ್ಬೋದು, ಎಲ್ಲ ಕಡೆನೂ ಈ AR ಮತ್ತು VRನ ಇಂಪ್ಲಿಮೆಂಟ್ ಮಾಡ್ಬೋದು. ಸೊ ಯಾವ್ದ್ಯಾವುದು ಟೆಕ್ನಾಲಜೀಸ್ ಇದೆ, ಯಾವ್ಯಾವ ಥರ ಪ್ರೊಫೆಷನ್ಸ್ ಇದೆ, ಅದು ಎಲ್ಲ ಕಡೆನೂ ಈ AR VRನ ನಾವು ಇಂಪ್ಲಿಮೆಂಟ್ ಮಾಡ್ಬೋದು for better experience and better learning. Next one and the last one, Gen AI.
ಜನರೇಟಿವ್ AIನ ತುಂಬ ಜನ ಇನ್ನೊಂದು ಹೊಸ ಥರ AI ಅಂತ ಅನ್ಕೊಂಡಿದ್ದಾರೆ. But this also falls under artificial intelligence. Artificial ಇಂಟೆಲಿಜೆನ್ಸ್ನ ಒಂದು ಸೂಪರ್ ಸೆಟ್ ಅಂತ ಅನ್ಕೊಳ್ಳಿ. Gen AI is a subset of that super set. So ಇದು ಕೂಡ ಪಾರ್ಟ್ ಆಫ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಇದು ಕೂಡ ಅನಲೈಸ್ ಮಾಡುತ್ತೆ, ಬಟ್ ಎಕ್ಸ್ಟ್ರಾ ಏನು ಮಾಡುತ್ತೆ ಅಂತಂದರೆ it generates. So it is known as generative AI. So ಹೊಸದೊಂದು text ಆಗಿರ್ಬೋದು, ಇಮೇಜ್ ಆಗಿರ್ಬೋದು, ವಿಡಿಯೋ, ಆಡಿಯೋ, ನಮಗೆ ಏನು ಬೇಕು ಅದನ್ನು ಜನ್ರೇಟ್ ಮಾಡಿ ಕೊಡುತ್ತೆ. ಸೊ ಇದು ಯಾರಿಗೆ ತುಂಬ ಹೆಲ್ಪ್ ಆಗುತ್ತೆ ಅಂತಂದರೆ ಡಿಸೈನರ್ಸ್ ಆಗಿರ್ಬೋದು, ಅಥವಾ ಆರ್ಟಿಸ್ಟ್ಸ್ ಆಗಿರ್ಬೋದು, ಅಥವಾ ಕಾಂಟೆಂಟ್ ಕ್ರಿಯೇಟರ್ಸ್ ಆಗಿರ್ಬೋದು. ಇವ್ರಿಗೆಲ್ರಿಗೂ ಹೊಸದಾಗಿ ಏನಾದರೂ ಬೇಕಾಗ್ತಾನೆ ಇರುತ್ತೆ. So they need to generate new content every now and then. ಅಂಥವ್ರಿಗೆ ಜನರೇಟಿವ್ AI ತುಂಬ ಹೆಲ್ಪ್ ಆಗುತ್ತೆ. ಇದು ಜಸ್ಟ್ ಈ ಮೆನ್ಷನ್ ಮಾಡಿದ್ದಷ್ಟೇ ಅಲ್ಲ, ಇನ್ನು ಮ್ಯೂಸಿಕಲ್ಲಿರ್ಬೋದು, ಮೂವಿ ಇಂಡಸ್ಟ್ರಿಯಲ್ಲಿರ್ಬೋದು, and also any coding technologies ಇರ್ಬೋದು, ಅಲ್ಲಿ ಎಲ್ಲ ಕಡೆ ಈ ಜನರೇಟಿವ್ AI use ಆಗೇ ಆಗುತ್ತೆ. Because ನಾವು ಯಾವಾಗ್ಲೂ ಹೊಸ ಪ್ರಾಡಕ್ಟ್ ಏನಾದರೂ ಮಾಡಬೇಕು, ಹೊಸ ಟೆಕ್ನಾಲಜಿ ಎಮರ್ಜ್ ಆಗೋದಕ್ಕೆ ಏನಾದರೂ ಮಾಡಬೇಕು ಅಂತ ಥಿಂಕ್ ಮಾಡ್ತಾ ಇರ್ತೀವಿ. ಸೊ ಅಲ್ಲಿ ಈ ಜನರೇಟಿವ್ AI help ಆಗುತ್ತೆ. ಸೊ ಜನರೇಟಿವ್ AI ಇನ್ನು ಸುಮಾರು ವರ್ಷ ಸಸ್ಟೈನ್ ಆಗೇ ಆಗುತ್ತೆ. It is one of the majorly paid, highly paid qualification ಅಂತ ಹೇಳ್ಬೋದು. I hope ನಿಮಗೆ ಈ skills ಎಲ್ಲ ಇಷ್ಟ ಆಗಿದೆ, ಈ ಟೆಕ್ನಾಲಜೀಸ್ ಎಲ್ಲ ಇಷ್ಟ ಆಗಿದೆ. ಇದರಲ್ಲಿ ಏನೇ ಡೌಟ್ಸ್ ಇದ್ರೂ ಪ್ಲೀಸ್ ಕಾಮೆಂಟ್ಸಲ್ಲಿ ಮೆನ್ಷನ್ ಮಾಡಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೆ ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನೆಕ್ಸ್ಟ್ ವಿಡಿಯೋಲಿ ಇದೇ ಥರ ಏನಾದರೂ ಹೊಸದಾಗಿ ಕಲ್ತ್ಕೊಳ್ಳೋಣ. ಅಲ್ಲಿವರೆಗೂ ಕಲಿತಾ ಇರಿ, ಎಕ್ಸ್ಪ್ಲೋರ್ ಮಾಡ್ತಾ ಇರಿ. ಬಾಯ್.